ಆತ ಕೂಲಿ ನಾಲಿ ಮಾಡಿಕೊಂಡು ಜೀವನವನ್ನ ನಡೆಸುತ್ತಿದ್ದ. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಇತ್ತೀಚೆಗೆ ಐಫೈ ಲೈಫು ಬಿಂದಾಸ್ ಜೀವನ ಅಂತ ಸಾಲ ಸೂಲ ಮಾಡಿಕೊಂಡು ಸಾಲಗಾರರ ಕಾಟಕ್ಕೆ ಸಿಲುಕಿದ್ದ. ಆದ್ರೆ ಸಾಲಗಾರರಿಂದ ತಪ್ಪಿಸಿಕೊಳ್ಳಲು ಈತ ಮಾಡಿದ್ದಂತಹ ಸ್ಕ್ರಿಪ್ಟ್ ಹಾಗೂ ಮಾಸ್ಟರ್ ಪ್ಲಾನ್ ಕೇಳಿದ್ರೆ ಎಲ್ಲರೂ ಒಮ್ಮೆ ಬೆಚ್ಚಿ ಬೀಳಲೇಬೇಕು. ಇಷ್ಟಕ್ಕೂ ಆ ವ್ಯಕ್ತಿ ಮಾಡಿದಂತಹ ಪ್ಲಾನ್ ಏನು ಎಂಬುದನ್ನ ತಿಳಿಸುವುದೇ ಇವತ್ತಿನ ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ ನ ವಿಶೇಷ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕು ಚೇಳೂರು ತಾಲೂಕು ವ್ಯಾಪ್ತಿಗೆ ಒಳಪಡುವಂತಹ ಬೀರಂಗಿ ವಾಂಡ್ಲಪಲ್ಲಿ ಗ್ರಾಮದ ಯುವಕ, ಇಪ್ಪತ್ತೈದು ವರ್ಷದ ಯುವಕ ಮಲ್ಲಿಕಾರ್ಜುನ್ ರೆಡ್ಡಿ ಇತ್ತೀಚೆಗೆ ಮದುವೆಯನ್ನ ಮಾಡಿಕೊಂಡಿದ್ದು, ಇಬ್ಬರು ಮಕ್ಕಳು ಸಹ ಇವರಿಗೆ ಇರ್ತಾರೆ. ಮೊದಲಿಗೆ ಕೂಲಿ ನಾಲಿ ಮಾಡಿಕೊಂಡು ಜೀವನವನ್ನ ನಡೆಸ್ತಾ ಇದ್ದ. ಆದ್ರೆ ಬರ್ತಾ ಬರ್ತಾ ರಾಜರ ಕುದುರೆ ಕತ್ತೆ ಆಯ್ತು ಎಂಬಂತೆ ಐಫೈ ಜೀವನಕ್ಕೆ ಕಾಲಿಟ್ಟಿದ್ದ ಮಲ್ಲಿಕಾರ್ಜುನ್ ರೆಡ್ಡಿ ಆಪ್ಗಳ ಮುಖಾಂತರ ಹಾಗೂ ಸಿಕ್ಕ ಸಿಕ್ಕ ಕಡೆಯೆಲ್ಲ ಸಾಲವನ್ನ ಮಾಡಿ ಸಾಲದ ಸುಳಿಗೆ ಸಿಲುಕಿದ್ದ. ಇದರಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ತಾನೇ ತೋಡಿಕೊಂಡಂತಹ ಕೆಡ್ಡಕ್ಕೆ ಬಿದ್ದು ಈಗ ಪೊಲೀಸರ ಅತಿಥಿಯಾಗಿರುವಂತಹದ್ದು. ಹೌದು, ಮಲ್ಲಿಕಾರ್ಜುನ್ ರೆಡ್ಡಿ ಇತ್ತೀಚೆಗೆ ಕುಟುಂಬಸ್ಥರಿಗೆ ಇಲ್ಲ ಸಲ್ಲದ ಬಿಲ್ಡಪ್ ಅನ್ನು ಸಹ ಕೊಡ್ತಾ ಇದ್ದ. ಆದ್ರೆ ಒಂದು ಕಡೆ ಸಾಲಗಾರರ ಕಾಟಕ್ಕೆ ತನ್ನ ಮುಖವನ್ನು ಸಹ ತೋರಿಸಿಕೊಳ್ಳದೆ ಮನೆಯಿಂದಲೂ ಎಸ್ಕೇಪ್ ಆಗ್ತಾ ಇದ್ದ. ಇದೇ ಹಿನ್ನೆಲೆ ಚೇಳೂರು ತಾಲೂಕಿನಿಂದ ಬಾಗೇಪಲ್ಲಿ ಪಟ್ಟಣಕ್ಕೆ ಬಂದು ಇಲ್ಲಿಯೇ ಬಾಡಿಗೆ ಮನೆಯೊಂದರಲ್ಲಿ ನಿವಾಸವಾಗಿರ್ತಾನೆ. ಆದ್ರೆ ಮನೆಯಲ್ಲಿ ಮಾತ್ರ ನಾನು ನನ್ನ ಸ್ನೇಹಿತರಿಗೆ ಹಾಗೂ ಸಿಕ್ಕ ಸಿಕ್ಕವರಿಗೆ ಸಾಲವನ್ನ ಕೊಟ್ಟಿದ್ದೇನೆ, ಸಾಲವನ್ನ ಹಿಂತಿರುಗಿಸಿಕೊಂಡು ಮನೆಗೆ ವಾಪಸ್ ಬರ್ತೇನೆ ಅಂತ ಮನೆಯಿಂದ ಹೊರಟವನು ಆಸ್ಪತ್ರೆಗೆ ಸೇರಿರುವಂತಹದ್ದು. ಇಷ್ಟಕ್ಕೂ ಈ ದಾರಿ ಮಧ್ಯೆ ನಡೆದಿದ್ದಾದ್ರೂ ಏನು ಎಂಬ ಟ್ವಿಸ್ಟ್ ಒಂದು ಇದೆ, ಅದನ್ನು ಸಹ ನಾವು ಹೇಳ್ತೀವಿ. ಹೌದು, ತನ್ನ ದ್ವಿಚಕ್ರ ವಾಹನದ ಮುಖಾಂತರ ತಾನು ಕೊಟ್ಟಿರುವಂತಹ ಸಾಲವನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿರುವಂತಹ ಮಲ್ಲಿಕಾರ್ಜುನ್ ರೆಡ್ಡಿ ದಾರಿ ಮಾರ್ಗದಲ್ಲಿ ನನಗೆ ದರೋಡೆಕೋರರು ಅಡ್ಡ ಮಾಡಿ ನಾನು ವಸೂಲಿ ಮಾಡಿದ್ದಂತಹ ಹಣವನ್ನ ಲಪಟಾಯಿಸಿ ನನ್ನ ಕೊತ್ತನ್ನ ಕೊಯ್ದಿದ್ದಾರೆ, ನನ್ನ ಕತ್ತನ್ನ ಕೊಯ್ದಿದ್ದಾರೆ ಎಂಬ ಆರೋಪವನ್ನ ಹೇಳಿ ಕುಟುಂಬಸ್ಥರಿಗೆ ಮಾಹಿತಿಯನ್ನ ತಿಳಿಸ್ತಾರೆ. ಈ ಒಂದು ಮಾಹಿತಿಯನ್ನ ಪಡೆದುಕೊಂಡಿದ್ದಂತಹ ಕುಟುಂಬಸ್ಥರು ಹಾಗೂ ಸ್ನೇಹಿತರು ಕೂಡಲೇ ಮಲ್ಲಿಕಾರ್ಜುನ್ ರೆಡ್ಡಿಯನ್ನ ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸ್ತಾರೆ. ಇನ್ನು ಸ್ಥಳಕ್ಕೆ ಭೇಟಿ ಕೊಟ್ಟಂತಹ ಬಾಗೇಪಲ್ಲಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಭರಣಿ ಹಾಗೂ ಎಎಸ್ಪಿ ಜಗನ್ನಾಥ್ ರೈರವರು ಮಾಹಿತಿಯನ್ನ ಕಲೆ ಹಾಕಿ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ತನಿಖೆಯನ್ನ ನಡೆಸುವಂತೆ ಆದೇಶವನ್ನ ಹಾಗ ಸೂಚನೆಯನ್ನು ಸಹ ನಡೆಸುತ್ತಾರೆ. ಈ ಒಂದು ಪ್ರಕರಣವನ್ನ ಕೈಗೆತ್ತಿಕೊಂಡಂತಹ ಬಾಗೇಪಲ್ಲಿ ಪೊಲೀಸರು ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ಳಿರುವಂತಹ ಮಲ್ಲಿಕಾರ್ಜುನ್ ರೆಡ್ಡಿಯನ್ನ ಪ್ರಶ್ನೆ ಮಾಡಿದ ವೇಳೆ ಮೊದಲಿಗೆ ಕಥೆಯನ್ನ ಕಟ್ಟಿದ್ದಾನೆ. ಯಾಕಂದ್ರೆ ಸಾಕಷ್ಟು ಸಾಲದ ಸುಳಿಯಲ್ಲಿ ಸಿಲುಕಿದ್ದಂತಹ ಮಲ್ಲಿಕಾರ್ಜುನ್ ರೆಡ್ಡಿ ಹೇಗಾದ್ರೂ ಮಾಡಿ ಸಿಂಪತಿ ಗಿಟ್ಟಿಸ್ಕೊಳ್ಬೇಕು ಅಂತ ಸಾಲಗಾರರಿಗೆ ಹಾಗೂ ಕುಟುಂಬಸ್ಥರಿಗೆ ಕೊಲೆ ಮಾಡಿರುವ ಕೊಲೆ ಮಾಡಿರುವ ವಿಚಾರ ಹಾಗೂ ದರೋಡೆ ಸ್ಕೆಚ್ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಆದ್ರೆ ಈ ಘಟನೆ ಹಿಂದೆ ನಡೆದಿದ್ದೇ ಬೇರೆ ವಿಚಾರ. ಹೌದು, ಈ ತರ ಒಂದು ಸೃಷ್ಟಿಯನ್ನ ಕತೆ ಸ್ಕ್ರೀನ್ ಪ್ಲೇ ಅನ್ನ ಸೃಷ್ಟಿ ಮಾಡಿಕೊಂಡಿರುವಂತಹ ಮಲ್ಲಿಕಾರ್ಜುನ್ ರೆಡ್ಡಿ ದಾರಿ ಮಾರ್ಗದಲ್ಲಿ ಬಿದ್ದು ತನ್ನ ಕತ್ತನ್ನ ತಾಲೇ ತಾನೇ ಸೀಳಿಕೊಂಡು ಕೊಲೆ ಮಾಡಿರುವಂತಹ ಪ್ಲಾನ್ ಮಾಡಿರುತ್ತಾನೆ. ತದನಂತರ ಆ ಕೊಲೆ ಹಾಗೂ ದರೋಡೆ ಒಂದು ಸ್ಕೆಚ್ ಹಾಗೂ ಪ್ಲಾನ್ ಅನ್ನ ಕುಟುಂಬಸ್ಥರಿಗೆ ಹಾಗೂ ತನ್ನ ಸ್ನೇಹಿತರಿಗೆ ಮಾಹಿತಿಯನ್ನ ನೀಡುತ್ತಾನೆ. ಇದಾದ ನಂತರ ಆಸ್ಪತ್ರೆಯಲ್ಲಿ ಪೊಲೀಸರು ತಮ್ಮ ಧ್ವನಿಯ ಮುಖಾಂತರ ವಿಚಾರಣೆ ನಡೆಸಿದ ವೇಳೆ ತನ್ನ ತಪ್ಪೊಪ್ಪಿಗೆ ಒಪ್ಪಿಕೊಂಡು ಈಗ ಎಲ್ಲರಲ್ಲಿಯೂ ಸಹ ಸಿಂಪತಿ ಗಿಟ್ಟಿಸಿಕೊಳ್ಳಕ್ಕೆ ಹೋಗಿ ಅವಮಾನ ಪಡುವಂತಹ ಪರಿಸ್ಥಿತಿ ಎದುರಾಗಿರುವಂತದ್ದು.
ಯಾರು ಒಬ್ಬರು ಮಲ್ಲಿಕಾರ್ಜುನ್ ರೆಡ್ಡಿದು ನೆಕ್ ಮೇಲೆ ಏನಾದರೂ ಇಂಜರೀಸ್ ಇತ್ತು, ವೂಂಡ್ ಇಂಜರಿ ಅಂದರೆ ಏನು ಚಾಕು ವಗೇರೆಯಿಂದ ಏನು ಗಾಯಲ್ ಮಾಡಿದ್ದಾರೆ, ಈ ಥರ ಏನಾದರೂ ಇಂಜರೀಸ್ ಇತ್ತು. ಮತ್ತು ಅವರು ಕೇಳಿದಾಗ ಅವರು ಹೇಳಿದ್ದಾರೆ ಕಿ ನಾನು ಬೈಕಲ್ಲಿ ರಾತ್ರಿ ಊರಿಗೆ ಹೋಗ್ತಾ ಇದ್ದೀನಿ, ಆ ಟೈಮ್ಗೆ ನನಗೆ ಹತ್ತು ಹದಿನೈದು ಜನ ಸ್ಟಾಪ್ ಮಾಡಿ ಅಡ್ಡ ಹಾಕಿ, ಫಸ್ಟ್ ಅವರು ಹೇಳ್ತಾ ಇದ್ದಾರೆ ಕಿ ನಾವು ಊರಿಗೆ ಹೋಗ್ತಾ ಇದ್ದೀವಿ, ಆ ಟೈಮ್ಗೆ ಯಾರು ಒಬ್ಬರು ಏಜೆಡ್ ಪರ್ಸನ್ ಗಾಡಿ ಸ್ಟಾಪ್ ಮಾಡಿ ಲೆಫ್ಟ್ ಕೊಡಿ ಈ ಥರ ಹೇಳಿದ್ದಾರೆ. ಸೊ ಅವರು ಅವರು ಅವ್ರ ಜೊತೆ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಆ ಟೈಮ್ಗೆ ಈ ಮುದುಕ ಅವ್ರಿಗೆ ಏನು ಚಾಕು ವಾಕು ತೋರಿಸಿ ಸ್ಟಾಪ್ ಮಾಡೋಕ್ಕೆ ಹೇಳಿದ್ದಾರೆ. ಆ ಟೈಮ್ಗೆ ಹತ್ತು ಹದಿನೈದು ಜನ ಬಂದು ಅಡ್ಡ ಹಾಕಿ ಇವರಿಗೆ ಹೊಡೆದಿದ್ದಾರೆ, ಮತ್ತು ಇವರಿಂದ ದುಡ್ಡು ಕಿತ್ಕೊಂಡು ಹೋಗಿದ್ದಾರೆ, ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ. ಈ ಥರ ಎಲ್ಲ ಅವರು ನಮಗೆ ತಿಳಿಸಿದ್ದಾರೆ. ಸೊ ಬಟ್ ಅವರದ್ದು ಈ ಸ್ಟೋರಿಯಲ್ಲಿ ಸ್ವಲ್ಪ ಡೌಟ್ಫುಲ್ ಇತ್ತು. ಸೊ ನಮ್ಮ additional S P D S P ಎಲ್ಲ ಅಲ್ಲಿ ವಿಸಿಟ್ ಮಾಡಿ ಇವರ ಜೊತೆಗೆ ಇಂಟರಿಗೇಷನ್ ಮಾಡಿ, ಕಂಪ್ಲೇನೆಂಟ್ಗೆ ಇಂಟರಿಗೇಷನ್ ಮಾಡಿ ಆಮೇಲೆ ನಮಗೆ ಪತ್ತೆ ಆಗಿದೆ ಕಿ ಇವರು ಮಲ್ಲಿಕಾರ್ಜುನ್ ರೆಡ್ಡಿ ಏನು ಕಂಪ್ಲೇಂಟ್ ಕೊಟ್ಟು ಕೊಟ್ಟಿದ್ದಾರೆ ಅದು ಫುಲ್ ಸುಳ್ಳು ಕಂಪ್ಲೇಂಟ್ ಇತ್ತು. ಈ ಥರದ್ದು ಏನೂ ಆಗಲಿಲ್ಲ. Because ನಾವು ಕೂಡ ನೋಡ್ತಾ ಇರ್ತೀವಿ ರೆಗ್ಯುಲರ್ ಆಗಿ ಕಿ ಈ ಥರದ್ದು ಕೇಸಸ್ ನಮ್ಮಲ್ಲಿ ಆಗ್ತಾಯಿದೆ ಇಲ್ಲ, ಈ ಥರದ್ದು ಗ್ಯಾಂಗ್ಸ್ ಇದೆ ಇಲ್ವಾ. ಬಟ್ ಈ ಥರ ಅವರು ಹೆಂಗೆ ಥರ ಸ್ಟೋರಿ ಕ್ರಿಯೇಟ್ ಮಾಡಿದಾರೆ, ಸ್ವಲ್ಪ ಸ್ಟೋರಿ ಅವರದ್ದು ಮ್ಯಾಚ್ ಕೂಡ ಆಗ್ತಾಯಿಲ್ಲ. ಈ ಕಾರಣ ಬಗ್ಗೆ ನಾವು ಪತ್ತೆ ಮಾಡಿದ್ದೀವಿ. ಆಮೇಲೆ ಗೊತ್ತಾಗಿದೆ ಕಿ ಇವರು ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇವರ ಮೇಲೆ ತುಂಬ ಸಾಲ ವಗೇರ ಪೆಂಡಿಂಗ್ ಇತ್ತು, ಲೋನ್ ವಗೇರ ಸುಮಾರು ತಗೊಂಡಿದ್ದಾರೆ, ಫ್ರೆಂಡ್ಸಿಂದ ಹ್ಯಾಂಡ್ ಲೋನ್ ತಗೊಂಡಿದ್ದಾರೆ, ಅದು ಎಲ್ಲ ಪೇ ಮಾಡೋಕ್ಕೆ ಆಗ್ತಾಯಿಲ್ಲ. ಈ ಕಾರಣ ಬಗ್ಗೆ ಇದು ಎಲ್ಲ ಸ್ಟೋರಿ ಕ್ರಿಯೇಟ್ ಮಾಡಿದ್ದಾರೆ. ರಾತ್ರಿ ಕುಡ್ದಿದ್ದಾರೆ ಒಂದು ಒಬ್ಬರು ಫ್ರೆಂಡ್ ಜೊತೆಗೆ ಒಂದು ಬಾರಲ್ಲಿ. ಆಮೇಲೆ ವಾಪಸ್ ಹೋಗುವಾಗ ದಾರಿಯಲ್ಲಿ ಒಂದು ಜಾಗ ಸ್ಟಾಪ್ ಮಾಡಿ ಸ್ವಂತ ಚಾಕುವಿಂದ ಈ ನೆಕ್ ಮೇಲೆ ಇಲ್ಲಿ ಅವರು ಗಾಯಲ್ ಮಾಡಿದ್ದಾರೆ, ಸ್ವಂತ ನೆಕಲ್ಲಿ ಮಾರ್ಕ್ಸ್ ಮಾಡಿದ್ದಾರೆ. ಆಮೇಲೆ ಮೊಬೈಲ್ ಏನಿತ್ತು, ಮೊಬೈಲ್ಗೆ ಒಂದು ಬಂಡೆ ಮೇಲೆ ಡಿಸ್ಟ್ರಾಯ್ ಮಾಡಿದ್ದಾರೆ. ಸೊ ನಮಗೆ ಆಮೇಲೆ ಯಾವ ಜಾಗ ಅವರು ಸ್ಟಾಪ್ ಆಗಿ ಈ ಥರ ಮಾಡಿದ್ದಾರೆ, ಆ ಜಾಗ ನಮಗೆ ಬ್ಲಡ್ ಮಾರ್ಕ್ಸ್ ವಗೇರ ಕೂಡ ಸಿಕ್ಕಿದೆ. ಯಾವ ಚಾಕು ಯೂಸ್ ಮಾಡಿದ್ದಾರೆ ಆ ಚಾಕು ಕೂಡ ಸೀಸ್ ಮಾಡಿದ್ದೀವಿ. ಮತ್ತು ಮೊಬೈಲ್ದು ಕೂಡ ಏನು ಅವರು ಡಿಸ್ಟ್ರಾಯ್ ಮಾಡಿದ್ದಾರೆ, ಮೊಬೈಲ್ದು ಪಾರ್ಟ್ಸ್ ವಗೇರ ಕೂಡ ಸಿಕ್ಕಿದೆ ಒಂದು ಬಂಡೆ ಹತ್ರ. ಸೊ ಇದನ್ನು ಎಲ್ಲ ವೆರಿಫೈ ಆದಮೇಲೆ ನಾವು ಏನು ರಾಬ್ರಿ ವಗೇರದು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದು ಏನು ಕೇಸ್ ಮಾಡಿಲ್ಲ. ಮತ್ತು ಸಿನ್ಸ್ ಅವರು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸೊ ಅವ್ರ ಮೇಲೆ ಒಂದು ನಾವು ಬಾಂಡ್ ಓವರ್ದು ಪ್ರೊಸೀಜರ್ ಮಾಡಿ ಅವರಿಗೆ ಬಾಂಡ್ ಓವರ್ ಮಾಡಿದ್ದೀವಿ.
ಈಗ ಹೇಗಿದ್ದಾರೆ ಸರ್ ಮಲ್ಲಿಕಾರ್ಜುನ ಸರ್?
ಹ್ಞೂ
ಈಗ ಹೆಂಗಿದ್ದಾರೆ ಮಲ್ಲಿಕಾರ್ಜುನ ಅವರು ಅಂತ ಸರ್?
ಅವ್ರದ್ದು ಟ್ರೀಟ್ಮೆಂಟ್ ಆಗಿದೆ, ಔಟ್ ಆಫ್ ಡೇಂಜರ್ ಇದ್ದಾರೆ. ಸ್ವಂತ ಇಂಜುರಿ ಮಾಡಿದ್ದಾರೆ, ತೋ ಆಲ್ರೆಡಿ ಏನು ಈ ಥರ ಡೀಪ್ ಕಟ್ ಇಂಜುರಿ ಇಲ್ಲ ಅವ್ರಿಗೆ. ಬಟ್ ಟ್ರೀಟ್ಮೆಂಟ್ ಆದಮೇಲೆ ಆರಾಮಲ್ಲಿ ಆರಾಮಾಗಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ.
ಏನೇ ಆಗಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಎಂಬುದಕ್ಕೆ ಇದು ಒಂದು ಸಹ ಉದಾಹರಣೆ ಎನ್ನಬಹುದು. ಇದೇ ಇವತ್ತಿನ ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ ನ ವಿಶೇಷ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.